ಇದು 2021 ಮುಷ್ಕರದ ಸಂಬಂಧಪಟ್ಟ ಒಂದು PLA ಸಂಬಂಧಪಟ್ಟ ಕೇಸು. ನಟರಾಜ್ ಶರ್ಮಾ ಅಂತಕ್ಕಂಥ ವಕೀಲರು PLAನ ಹಾಕ್ತಾರೆ. ಅಮೃತೇಶ್ ಅವ್ರ ಮಗಳು ಇಲ್ಲಿದ್ದಾರೆ ನೋಡಿ, ಅವ್ರ ಮಗಳು ವಕೀಲೆ ದೀಕ್ಷಾ ಎನ್ ಅಮೃತೇಶ್ ಅಂತಿದೆ. ಪ್ರೀ ಪ್ಲಾನೆಡ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಈ ರೀತಿ ಮಾಡೋಣ ಅಂತೇಳಿ ಒಟ್ಟಾರೆ PLA ಹಾಕ್ಸಿ ಇವತ್ತು ಈ ಒಂದು 2025ರ ಮುಷ್ಕರವನ್ನು ಮುರಿದು ನೌಕರರ ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥದ್ದು ಸತ್ಯಕ್ಕೆ ಸಾಕ್ಷಿ ಇಲ್ಲಿದೆ. ವಿಲ್ಸನ್ ಗಾರ್ಡನ್ ಮುಂದೆ ಮಾತಾಡ್ತಕ್ಕಂಥದ್ದು ವಿಡಿಯೋ ನನ್ನ ಹತ್ರ ಇದೆ. ಅದು 2025ರ ಮುಷ್ಕರ ಹಾಳಾಗಲಿಕ್ಕೆ, ಇವತ್ತು ನೌಕರರ ಬಾಯಿಗೆ ಮಣ್ಣಾಗ್ಲಿಕ್ಕೆ ಕಾರಣ ನೇರವಾಗಿ ಕೂಟದ ಅಧ್ಯಕ್ಷ ಚಂದ್ರು ಆಲಿಯಾಸ್ ಬೂದಿ ಬಾಬಾ. ಯಾಕೆಂದ್ರೆ ಇವತ್ತರೂ ಸರ್ಕಾರ ವಿರುದ್ಧವಾಗಿ ಒಂದು ಧ್ವನಿ ಎತ್ತಕ್ಕೆ ರೆಡಿ ಇಲ್ಲ, ನೌಕರರಿಗೋಸ್ಕರ ಅವನು ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ರೆಡಿ ಇಲ್ಲ ಅವನು. ದಯವಿಟ್ಟು ನೌಕರರು ಅರ್ಥ ಮಾಡ್ಕೊಳ್ಳಿ, ಇಂಥ ಮನೆ ಹಾಳರು ಇರೋವರೆಗೂ ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಇಂಥ ಮೀರ್ಸಾದಿ ಕೆಲಸ ಮಾಡ್ತೀಯಲ್ಲಪ್ಪ ಚಂದ್ರ, ನಿನಗೆ ಮಾನ ಮರ್ಯಾದೆ ಏನಾರು ಇದೇನೇ ನಿನಗೆ? ನೀನು ಒಂದು ಸ್ವಲ್ಪ ಏನಾರು ಮನುಷ್ಯತ್ವ ಮಾನ ಮರ್ಯಾದೆ ಇದೇನೇ ನಿನಗೆ? ನೀನೊಬ್ಬ ಚಾಲಕನಾಗಿ, ಒಬ್ಬ ಕಾರ್ಮಿಕನಾಗಿ ಈ ರೀತಿಯ ನೌಕರ, ಲಕ್ಷಾಂತರ ನೌಕರರ ಭವಿಷ್ಯದ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಿದೀಯಲ್ಲ ನೀನು. ನಿನಗೆ ಏನು ಹೇಳ್ಬೇಕು, ಯಾವ ಭಾಷೆಯಲ್ಲಿ ನಾವು ಬೈಬೇಕಪ್ಪ ನಿನಗೆ? ನಮಸ್ಕಾರ ನನ್ನ ಆತ್ಮೀಯ ಸಾರಿಗೆ ಸ್ನೇಹಿತರೆ, ನಾನು ರಾಮ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂದರೆ, ಈಗ ನಮ್ಮ ಸಾರಿಗೆ TV Dhananjaya ಅವರು ಕೇಳಿದ್ರು, ಸರ್ ಮುಷ್ಕರದಲ್ಲಿ ಯಾರೋ ಮಧ್ಯ ಕೋರ್ಟ್ಗೆ PLA ಹಾಕಿದ್ರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ ಅಂತ. ಖಂಡಿತವಾಗ್ಲೂ ಧನಂಜಯ ಅವರೇ, ಈ ಸಾರಿಗೆ ವೀಕ್ಷಕರಿಗೆ ಸಾರಿಗೆ TV ಮೂಲಕ ನಮ್ಮ ಸಾರಿಗೆ ನೌಕರರಿಗೆ ದಾಖಲೆ ಸಮೇತ ಯಾರು PLAಯನ್ನು ಹಾಕಿದ್ರು, ಯಾಕೆ ಹಾಕಿದ್ರು, ಅವ್ರ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ನಾನು ಈ ಮೂಲಕ ತಿಳಿಸಿಗೆ ಬಯಸ್ತಾ ಇದ್ದೀನಿ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ತೆಗಿತಾ ಇದ್ದೀನಿ. ಮೊದಲನೇದಾಗಿ 22/4/2021 ಮುಷ್ಕರದ್ದು ಹಿಂದಕ್ಕೆ ಹೋಗ್ತಾ ಇದ್ದೀನಿ ನಾನು, ದಯವಿಟ್ಟು ಗಮನಿಸಿ ನೌಕರರೇ. 22/4/2021ರಂದು ಇದು 2021 ಮುಷ್ಕರದ ಸಂಬಂಧಪಟ್ಟ ಒಂದು PLA ಸಂಬಂಧಪಟ್ಟ ಕೇಸು. ಮೊದಲನೇದಾಗಿ ನೋಡಿ, ಕೇಸ್ ನಂಬರ್ ಬಂದು 8012, 8012/2021, 8012/2021. 2021 ಮುಷ್ಕರದಲ್ಲಿ ನಟರಾಜ್ ಶರ್ಮಾ ಅಂತಕ್ಕಂಥ ವಕೀಲರು ಇಲ್ಲಿದ್ದಾರೆ ನೋಡಿ. ನಟರಾಜ್ ಶರ್ಮಾ ಅಂತಕ್ಕಂಥ ವಕೀಲರು PLAಯನ್ನು ಹಾಕ್ತಾರೆ. ಇವರು ನಟರಾಜ್ ಶರ್ಮಾ ಅವರು ಹೆಂಗೆ ಬಂದರು, ನಮ್ಮ ಜೊತೆ ಹೆಂಗೆ ಬಂದು ಸೇರ್ಕೊಂಡ್ರು 2021ರಲ್ಲಿ ಅಂದರೆ, 2021ರ ಮುಷ್ಕರ ತುಂಬ ಅತಿರೇಕಕ್ಕೆ ಹೋಗಿ ಮುಷ್ಕರ ಯಾವಾಗ ದಾರಿ ತಪ್ಪಿತು ಆವಾಗ ನಮಗೆ ಯಾರಿಗೂ, ಆವಾಗ ನಾನು ಸಹ ಅದೇ ಮುಷ್ಕರದಲ್ಲಿ ನಾನು ಸಹ ಪ್ರಮುಖವಾಗಿ ಗುರುತಿಸ್ಕೊಂಡಿದ್ದೆ. ಯಾವಾಗ ಮುಷ್ಕರ ಹಿಂಪಡಿಲಿಕ್ಕೂ ಆಗಲ್ಲ, ಮರ್ಯಾದೆ ಪ್ರಶ್ನೆ, ಸಂಘದ ಮರ್ಯಾದೆ ಪ್ರಶ್ನೆ, ಪ್ರತಿಷ್ಠೆ, ನಮ್ಮದು ಎಲ್ಲ ಘನತೆ ಗೌರವ ಹಾಳಾಗುತ್ತೆ ಅಂತೇಳಿ ಈ ನಟರಾಜ್ ಶರ್ಮಾ ಅವ್ರನ್ನ ನಮ್ಮ ಅವತ್ತಿದ್ದಂಥ ಕೋಡಿಹಳ್ಳಿ ಚಂದ್ರಶೇಖರ್ ಸರ್ ಅವರು ಅವ್ರನ್ನ ಕರೆಸಿ ಅವರ ಆಫೀಸ್ಗೆ ಅವ್ರನ್ನ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾರೆ. ಏನಾದ್ರು ಮಾಡಿ ವಿಚಾರಕ್ಕೆ ಹಿಂಗೆ PIL ಹಾಕ್ಬೇಕಲ್ಲ ಅಂತಂದಾಗ ಅವರು ನಟರಾಜ್ ಶರ್ಮಾ ಅವರು ನಮ್ಮದು 16ನೇ ದಿನ ಆಗಿರ್ತದೆ, ಅಲ್ಲ 15 ದಿನ ಆಗೋಗಿರ್ತದೆ. ಅವಾಗ ಅವರು PILನ ಹೈಕೋರ್ಟ್ಗೆ ಹಾಕ್ತಾರೆ. ಅದು ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇದು ನೋಡ್ಕೊಳ್ಳಿ. ಕೇಸ್ ನಂಬರ್ ಬಂದು 8012/2021. ಈ ಕೇಸ್ ನಂಬರ್ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು, ನಿಮಗೆ ಸಿಗುತ್ತೆ ಮಾಹಿತಿ. ಇದು ಮೊದಲನೇ PLI 2021ರಲ್ಲಿ ನಟರಾಜ್ ಶರ್ಮಾ ಅವರು ಹಾಕಿದ್ದು. ನಟರಾಜ್ ಶರ್ಮಾ ಅವರು ಈ PLI ಹಾಕ್ತಾರೆ. ನಂತರ ಅವ್ರು PLI ಮಾತ್ರ ಹಾಕ್ತಾರೆ ಅಷ್ಟೇ. ಬಟ್ ಈ ಕೇಸು ಅವತ್ತು ಸ್ಟೇ ಕೊಡುತ್ತೆ, ಆ ಸ್ಟ್ರೈಕ್ಗೂ ಮಧ್ಯಪ್ರವೇಶ ಮಾಡುತ್ತೆ ಸುಪ್ರೀಂ
ಇಲ್ಲ, 2021 ನಟರಾಜ್ ಶರ್ಮರು PL ಹಾಕೋ ಉದ್ದೇಶ ಏನಿತ್ತು?
PL ಹಾಕೋ ಉದ್ದೇಶ ಹೇಳಿದೆ ನೌಕರರಿಗೆ. ಏನು ಉದ್ದೇಶ ಅಂದರೆ, ನಮ್ಮ ಮುಷ್ಕರ ಆಲ್ರೆಡಿ ಕೈ ತಪ್ಪು ಹೋಗಿತ್ತು. ನಾವು ನಮ್ಮ ಹೋರಾಟ ವಿಫಲತೆಯನ್ನು ಕಾಣ್ತಾ ಇತ್ತು. ಏನು ಪ್ರಯೋಜನ ಇರಲಿಲ್ಲ. ಸರ್ಕಾರ ಆಲ್ರೆಡಿ ಎಲ್ಲ ಖಾಸಗಿ ಬಸ್ಗಳನ್ನ ಓಡಿಸ್ತಾ ಇತ್ತು. ಸಾವಿರಾರು ಜನ ನೌಕರನ್ನ ಡಿಸ್ಮಿಸ್ ಮಾಡಿಬಿಟ್ಟಿತ್ತು. ಸಾವಿರಾರು ಜನ ನೌಕರನ್ನ ವರ್ಗಾವಣೆ ಮಾಡಿತ್ತು. ಸಾವಿರಾರು ಜನ ನೌಕರನ್ನ ಅಮಾನತ್ ಮಾಡಿತ್ತು. ತುಂಬ ವಿಕ್ಟಿಮೇಷನ್ ಆಗಿತ್ತು. ಅದು ದಿನೇ ದಿನ ಜಾಸ್ತಿ ಆಗ್ತಾ ಇತ್ತು. ಆವಾಗ ನಮ್ಮ ಅಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ ಹತಾಶೆ ಕಡ ಶುರುವಾಯಿತು. ಮುಷ್ಕರ ಕೈ ತಪ್ತಾ ಇದೆ, ಏನೋ ಒಂದು ಮಾಡಬೇಕಲ್ಲ ಅಂತ. ಆವಾಗ ನಮಗೆ ಹೊಳೆದಿದ್ದೇನಪ್ಪ ಅಂದರೆ, ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬರು ಇವ್ರನ್ನ ಕರೆದು, ನಟರಾಜ್ ಶರ್ಮಾ ಅವ್ರನ್ನ ಕನ್ವಿನ್ಸ್ ಮಾಡಿ ಕರೆದು PLIಯನ್ನು ಹಾಕಿಸ್ತಾರೆ. ಅಂದರೆ ಯಾಕೆ ಹಾಕಿಸ್ತಾರೆ ಅಂದರೆ, ಕೋರ್ಟು ಮಧ್ಯಪ್ರವೇಶ ಮಾಡ್ತಾ ಅದಕ್ಕೆ ನಾವು ಮುಷ್ಕರ ಕೈ ಬಿಟ್ಟು ಅಂತ ನೌಕರಿಗೆ ಹೇಳಬೇಕು, ಸಾರ್ವಜನಿಕರಿಗೆ ಹೇಳ್ಬೇಕು. ನಾವು ನಮ್ಮ ಮರ್ಯಾದೆ ಉಳಿಬೇಕಾಗಿತ್ತು ಅವತ್ತು. ಯಾರ್ದು ಈ ಕೂಡು ಚಂದ್ರದ್ದು ಮರ್ಯಾದೆ ಉಳಿಬೇಕಾಗಿತ್ತು, ಕೂಡು ಸಂಘಟನೆ ಮರ್ಯಾದೆ ಉಳಿಬೇಕಾಗಿತ್ತು ಅವತ್ತು. ಅದಕ್ಕೋಸ್ಕರ ನಟರಾಜ್ ಶರ್ಮಾ ಅವ್ರನ್ನ ಮುಖಾಂತರನೇ PLI ಹಾಕ್ಸಿದ್ದು. ಅದೇ PLI documents ಇದು. ಕೇಸ್ ನಂಬರ್ ಬಂದು 8012. ಇದು ಒಂದನೇದು. ಇದೇ ಕೇಸ್ಗೆ ಅಮೃತೇಶ್ ಅಂತಕ್ಕಂಥವ್ರು ಎಂಟ್ರಿ ಆಗ್ತಾರೆ ವಕೀಲರು ಈ ಕೇಸನ್ನ ನಡೆಸಲಿಕ್ಕೆ. ನಟರಾಜ್ ಶರ್ಮಾ ಅವ್ರು ಹಾಕೋ ಕೇಸ್ನ ನಡೆಸಲಿಕ್ಕೆ ಅಮೃತೇಶ್ ಅಂತಕ್ಕಂಥ ವಕೀಲರು ದಿನಾಂಕ 22/4/2021ರಂದು ವಕಾಲತನ್ನು ವಹಿಸ್ತಾರೆ.
ಅವ್ರು ಯಾರ ಕಡೆ? ಅಮೃತೇಶ್ವರ ಯಾರ ಕಡೆ?
ಕೂಡು ಚಂದ್ರು ಕಡೆ ಅವರು. ಅವರೇ ನಮಗೆ ಗೊತ್ತು ಅವರು ಅಮೃತೇಶ್ ಸರ್ ನಮಗೂ ಪರಿಚಯ ಇದ್ದಾರೆ. ನಾವು ಸಹ ಅವ್ರ ಆಫೀಸ್ಗೆ ಹೋಗಿದ್ದೀವಿ. ಮಲ್ಲೇಶ್ವರಂ ಆಫೀಸ್ ಇದೆ. ನಾವು ಅವ್ರ ಕೈ ಡಾಕ್ಯುಮೆಂಟ್ ತಗೊಂಡು ಕೊಟ್ಟಿದ್ದು ನಾನು ಮತ್ತೆ ನಮ್ಮ ಯೋಗೇಶ್ ಅಂತ ಇದೆ, ನಮ್ಮ ಸಂಘ ಉಪಾಧ್ಯಕ್ಷರು ಇವತ್ತು ಉಪಾಧ್ಯಕ್ಷರಿದ್ದಾರೆ. ಅವರು ನಾನು ಇಬ್ಬರು ತಗೊಂಡೋಗಿ ಅಮೃತೇಶ್ ಅವ್ರಿಗೆ ಎಲ್ಲ ಡಾಕ್ಯುಮೆಂಟ್ಸ್ನು ಕೊಡ್ತೀವಿ. ಅವರು 3 ಹಿಯರಿಂಗ್ ಅಟೆಂಡ್ ಮಾಡ್ತಾರೆ ಒಟ್ಟು ಈ ಕೇಸಲ್ಲಿ. 8012 ಕೇಸಲ್ಲಿ ಅಮೃತೇಶ್ ಅವರು 3 ಹಿಯರಿಂಗ್ ಅಟೆಂಡ್ ಮಾಡ್ತಾರೆ, 3 ಹೈಕೋರ್ಟಲ್ಲಿ ಕೇಸ್ ಅಟೆಂಡ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ನಾವು ಫೀಸ್ನ ಕೊಡೋಕ್ಕಾಗಲ್ಲ. ನಾವು ಇವನ ಹತ್ರ ಬಂದು ಹೇಳ್ತೀವಿ ಚಂದ್ರು ಹತ್ರ, ನೋಡಪ್ಪ ಇಷ್ಟು ದುಡ್ಡು ಕೇಳ್ತಾ ಇದ್ದಾರೆ, ಇಷ್ಟು ದುಡ್ಡು ಕೊಟ್ಟರೆ ಅವರು ಕೇಸ್ ನಡೆಸೋದು ನಡೆಸಲ್ವಂತೆ ಅಂತ ಹೇಳ್ತೀವಿ. ಅವಾಗ ಏನು ಮಾಡ್ತಾನೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಅವನು ಹೋಲ್ಡ್ ಮಾಡ್ತಾನೆ. ಅವಾಗ ವಕೀಲರು ಈ ಕೇಸ್ನ ಕೈ ಬಿಡ್ತಾರೆ, ಯಾರು ಅಮೃತೇಶ್ವರ್ ಕೈ ಬಿಡ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಅಮೃತೇಶ್ ಮತ್ತು ನಟರಾಜ್ ಶರ್ಮಾ ಅವರು ಈ ಕೂಡು ಸಂಘಟನೆ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಅವರು ಒಂದು ಬಾಂಧವ್ಯತೆ ಬೆಳೆದಿದೆ.
ಬಾಂಧವ್ಯತೆ ಬೆಳೆದಿದೆ.
ಈ ಕೇಸು ಯಾವಾಗ 8012 ಕೇಸ್ನ ಮಾನ್ಯ ನ್ಯಾಯಾಲಯ ಏನು ಮಾಡ್ತು ಹೈಕೋರ್ಟ್ ಅಂದರೆ, ಇದು ID act tribunal case ಸಂಬಂಧಪಟ್ಟಿದ್ದು, ಕಾರ್ಮಿಕ ಲೇಬರ್ ಸಂಬಂಧಪಟ್ಟಿದ್ದು ಅಂದಮೇಲೆ ಲೇಬರ್ ಕೋರ್ಟ್ಗೆ ಈ ಕೇಸ್ನ ವರ್ಗಾವಣೆ ಮಾಡುತ್ತೆ. ಅಲ್ಲಿದ್ದ ಕೇಸು ಲೇಬರ್ ಕೋರ್ಟ್ ವರ್ಗಾವಣೆ ಆಗುತ್ತೆ. ಆವಾಗ ನಾವೇನು ಮಾಡ್ತೀವಿ, ಪ್ರತಿಯೊಬ್ಬರು ಸಹ ಇಂಡಿವಿಜುವಲ್ ಆಗಿ ಲೇಬರ್ ಕೋರ್ಟಲ್ಲಿ ನಮ್ಮ ವೈಯಕ್ತಿಕವಾಗಿ ಕೇಸ್ಗಳನ್ನ ಹಾಕೊಳ್ತೀವಿ ನಾವು. ಆವಾಗ ನಟರಾಜ್ ಶರ್ಮಾ ಅವ್ರಿಗೆ ಟೋಟಲು ನಮ್ಮ BMTCಯಿಂದ ಡಿಸ್ಮಿಸ್ ಆದ ನೌಕರರು ಸುಮಾರು 347ಕ್ಕೂ ಅಧಿಕ ನೌಕರರು ಅವ್ರ ಹತ್ರ ಕೇಸ್ ಕೊಡ್ತಾರೆ ಇಂಡಿವಿಜುವಲ್ ಆಗಿ. ಒಬ್ಬರ ಹತ್ರ 3-3 ಸಾವಿರ ರೂಪಾಯಿ ದುಡ್ಡು ಕಲೆಕ್ಷನ್ ಮಾಡ್ತಾರೆ. ಯಾರು ಈ ಚಂದ್ರು ಒಬ್ಬರ ಹತ್ರ 3-3 ಸಾವಿರ ರೂಪಾಯಿ ದುಡ್ಡು ಕಲೆಕ್ಷನ್ ಮಾಡ್ತಾನೆ, ಕೇಸ್ ನಡೆಸಬೇಕು ನಾವು ಕೊಡಬೇಕು ಅಂತೇಳಿ. ಅದು ಲಾಯರ್ ಕೊಟ್ಟವನೋ ಬಿಟ್ಟವನೋ ಅದು ನಮಗೆ ಗೊತ್ತಿಲ್ಲ. ಅವ್ರನ್ನ ನಟರಾಜ್ ಶರ್ಮಾ ಅವರು ಈ ಕೇಸಲ್ಲಿ ಎಂಟ್ರಿ ಆಗ್ತಾರೆ. ಇನ್ನೂ ಅವ್ರ ಹತ್ರ ಕೇಸ್ಗಳು ನಡೀತಾ ಇದೆ. ಕೆಲವು ಕೇಸ್ ಕ್ಲೋಸ್ ಆಗಿದೆ, ಕೆಲವು ಹೆಣ್ಮಕ್ಳು ಸೈನ್ ಹಾಕಿದ್ದಾರೆ, ಇನ್ನೂ ಅವ್ರ ಹತ್ರ ಹಲವಾರು ಕೇಸ್ಗಳು ಇದ್ದಾವೆ. ಬಟ್ ಅಮೃತೇಶ್ ಅವರು ಅವ್ರಿಗೆ ನಾವು ಫೀಸ್ ಕೊಡೋಕ್ಕಾಗಲ್ಲ, ಇವರು ಸ್ವಲ್ಪ ಕಾಸ್ಟ್ಲಿ, ದುಬಾರಿ ಇವರು. ಇವ್ರು ಫೀಸ್ ಕೊಡೋಕ್ಕಾಗದಿರೋದಕ್ಕೆ ಇವ್ರು ಏನು ಮಾಡ್ತಾರೆ, ಕೇಸ್ನ ಕೈ ಬಿಡ್ತಾರೆ. ಈ ಕೇಸ್ನ ಕೈ ಬಿಡ್ತಾರೆ. ಕೇಸ್ ಕೈ ಬಿಟ್ಟಾಗ ಹೈಕೋರ್ಟಲ್ಲಿ ಅವಾಗ ಮಾನ್ಯ ಓಕಾ ಸಾಹೇಬ್ರು ಇರ್ತಾರೆ. ಓಕಾ ಇಲ್ಲೇ ನೋಡಿ, ಓಕಾ ಅಂತ ಸೀನಿಯರ್ ಜಸ್ಟಿಸ್ ಇವರು, ಅವ್ರು ಇರ್ತಾರೆ. ವರ್ಗಾವಣೆ ಸುಪ್ರೀಂ ಕೋರ್ಟಲ್ಲಿ ಇದ್ದಾರೆ ಇವರು. ಇವ್ರ ಹತ್ರ ಕೇಸ್ ಇರ್ತದೆ. ಇವ್ರೇನು ಮಾಡ್ತಾರೆ, ಇಮಿಡಿಯೇಟ್ಲಿ ಕೇಸು ಲೇಬರ್ ಸಂಬಂಧಪಟ್ಟಿದೆ ಅಂತೇಳಿ ಲೇಬರ್ ಕೋರ್ಟ್ ಒತ್ತಾಕ್ತಾರೆ. ಅಮೃತೇಶ್ ಅವ್ರ ಹೆಸರು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಈ ಕೇಸ್ಗೆ PLA ಹಾಕಿದ್ದು ನಟರಾಜ್ ಶರ್ಮಾ ಅವರು, ಈ ಕೇಸ್ನ ನಡೆಸಿದ್ದು ಅಮೃತೇಶ್ ಅವರು. ಇವರಿಬ್ಬರು ಸೇರ್ಕೊಂಡು ಇವತ್ತು ನಟರಾಜ್ ಶರ್ಮಾ, ಅಮೃತೇಶ್ ಅವರು ಇಬ್ಬರು, ಇವರು ಚಂದ್ರು ಇವರೆಲ್ಲ ಸೇರಿಕೊಂಡು ಅಮೃತೇಶ್ ಅವ್ರ ಮಗಳು ಇಲ್ಲಿದ್ದಾರೆ ನೋಡಿ, ಅವ್ರ ಮಗಳು ವಕೀಲೆ ದೀಕ್ಷಾ ಎನ್ ಅಮೃತೇಶ್ ಅಂತಿದೆ. ಇವರೇ ಅಮೃತೇಶ್ ಅವ್ರ ಮಗಳು. ಮೊನ್ನೆ ನಮ್ಮ ಈ ಜಂಟಿ ಕ್ರಿಯಾ ಸಮಿತಿಯ ಕನಸಿನ ನೌಕರರ ಬದುಕಿನ ಮುಷ್ಕರಕ್ಕೆ ಅಡ್ಡಿಪಡಿಸಿದ್ದು, PLA ಹಾಕಿದ್ದು ಇವರೇ. ಬಟ್ ಇವರೆಲ್ಲ ಒಂದು ಮೂರು, ಇವರು ಮೂರು ಜನ ವಕೀಲರು ಸೇರಿಕೊಂಡು, ಈ ಚಂದ್ರ ಜೊತೆ ಇವ್ರ ಜೊತೆ ಸೇರಿಕೊಂಡು ಇವರೆಲ್ಲ ಅವ್ರಿಗೆಲ್ಲ ಪ್ರೀ ಪ್ಲಾನೆಡ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಈ ರೀತಿ ಮಾಡೋಣ ಅಂತೇಳಿ ಒಟ್ಟಾರೆ PLA ಹಾಕಿಸಿ ಇವತ್ತು ಈ ಒಂದು 2025ರ ಮುಷ್ಕರವನ್ನು ಮುರಿದು ನೌಕರರ ಹೊಟ್ಟೆ ಮೇಲೆ ಹೊಡೆದಿರ್ತಕ್ಕಂಥದ್ದು ಸತ್ಯಕ್ಕೆ ಸಾಕ್ಷಿಯಲ್ಲಿದೆ.
ಸರ್, ಈಗ 2025ರಲ್ಲಿ ನೌಕರರಿಗೆ ಇದೆಲ್ಲ ಇದು ನೌಕರರಿಗೆ ಹೊಟ್ಟೆ ಮುರಿಸಿ ಅಂತ ಹೇಳ್ತಿರಲ್ಲ, ಇದ್ರ ಬಗ್ಗೆ ಸಾಕ್ಷಿ ಏನು ಆಧಾರಗಳಿದ್ದಾವೆ ಸರ್ ನಿಮ್ಮ ಹತ್ರ?
ಇದಕ್ಕಿಂತ ಇನ್ನೇನು ಬೇಕು ಸಾಕ್ಷಿ? ನಟರಾಜ್ ಶರ್ಮಾ ಅವರು ಅವರ ಕೂಟ ಸಂಘಟನೆಯ ಕಾನೂನು ಸಲಹೆಗಾರರು. ನಟರಾಜ್ ಶರ್ಮಾ ಅವರು ಕೂಡ ಸಂಘಟನೆ ಕಾನೂನು ಸಲಹೆಗಾರರು ಒಂದು. ಆಮೇಲೆ ನಟರಾಜ್ ಶರ್ಮಾ ಅವರು ಮತ್ತು ನಮ್ಮ ಅಮೃತೇಶ್ ಸರ್ ಅವರು ಮತ್ತು ಚಂದ್ರು ಅವಾಗಿದ್ದಂಥ ಕೂಡ ಪದಾಧಿಕಾರಿಗಳು ವಿಲ್ಸನ್ ಗಾರ್ಡನ್ ಮುಂದೆ ಮಾತಾಡ್ತಕ್ಕಂಥದ್ದು ವಿಡಿಯೋ ನನ್ನ ಹತ್ರ ಇದೆ. ಅದನ್ನು ನಿಮ್ಗೆ ಕೊಡ್ತೀನಿ, ಅಪ್ಲೋಡ್ ಮಾಡಿ ಅದನ್ನು ದಯವಿಟ್ಟು. ನನ್ನ ಸಾಕ್ಷಿ ಇದೆ ಅವ್ರೇನೇನು ಮಾತಾಡಿದ್ದಾರೆ. ಈಗ ನಿಮ್ಮ ಕ್ವಶನ್, ಈಗ ನಮ್ಮ ನೌಕರ ಪ್ರಶ್ನೆ ಏನು, ಅಮೃತೇಶ್ಗೂ ಚಂದ್ರಿಗೂ ಏನು ಸಂಬಂಧ ಅಂತ.
ಹೌದು.
ಅಲ್ವಾ?
ಹೌದು.
ಆ ವಿಡಿಯೋ ನನ್ನ ಹತ್ರ ಇದೆ, ಆ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ.
ಇವತ್ತು ಸರ್ಕಾರಿ ನೌಕರರಿಗೆ 20% ಏನು ವೇತನ ಹೆಚ್ಚಿಗೆ ಮಾಡಿದಾಗ, ಹಾಗೇನೆ 17 ಏನೋ ಒಂದು. ಹಾಗೇನೆ KEB ಇಲ್ಲಿ ಕೆಲಸ ಮಾಡೋರಿಗೂ ಸಹ ಮಾಡಿದ್ದಾರೆ. ಎಲ್ಲವಕ್ಕೂ ಸಮಾನಾಂತರವಾಗಿ ಮಾಡಬೇಕು. ಇಲ್ಲಿ ತಾರತಮ್ಯ ಧೋರಣೆಯನ್ನು ತೋರಿಸಿ KSRTC ಅವ್ರಿಗೆ ಮಾತ್ರ 15, ಬೇರೆ ಉಳಿದವರಿಗೆಲ್ಲ ಯಾಕೆ ಅಂತ ಹೇಳಿದರೆ ಇಲ್ಲಿ ಟ್ರೇಡ್ ಯೂನಿಯನ್ ಲೆಕ್ಕ, ನಾವು ಹೋರಾಟವನ್ನು ಮಾಡ್ತೀವಿ, ಅವರು ರಾಜ್ಯ ಸಂಧಾನದೊಟ್ಟಿಗೆ ಕೆಲಸಗಳನ್ನ ಮಾಡ್ಕೊತಾರೆ. CM ಅನ್ನು ಕರೆದು ದೊಡ್ಡ ಹಾರ ಹಾಕಿ 20% ತಗೋತಾರೆ. ಇನ್ನು ಸರ್ಕಾರಿ ನೌಕರರು ಜಿ ಹುಜೂರ್ ಅಂತ ಹೇಳಿ ಕಾಲು ನೆಕ್ಕಿ ಅವ್ರ ಪರ್ಸೆಂಟೇಜಲ್ಲಿ ವೇತನವನ್ನು ಹೆಚ್ಚಿಗೆ ಮಾಡ್ತಾರೆ. ಯಾವುದೇ ಒಂದು ಹೋರಾಟದಲ್ಲಿ ಬರೋಂಥವ್ರು ಅದಕ್ಕೆ ಒಂದು ಬೆಲೆ ಇದೆ. ಆ ಬೆವರಿನ ಬೆಲೆ ಆ CMಗಾಗಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ಗಾಗಲಿ ಗೊತ್ತಾಗಬೇಕು.
ಯಾಕಂದ್ರೆ ಆಗಸ್ಟ್ 5ನೇ ತಾರೀಕು ನಿಮ್ಮ ಮುಷ್ಕರ ಕರೆ ಕೊಟ್ಟಿರ್ತಾರೆ ಜಂಟಿ ಕ್ರಿಯಾ ಸಮಿತಿಯಿಂದ. ಆಗಸ್ಟ್ 4ನೇ ತಾರೀಕು ಹೈಕೋರ್ಟಿಗೆ ಏಕಾಏಕಿ PL ಹಾಕ್ತಾರೆ. PL ಹಾಕ್ಮೇಲೆ ಮಧ್ಯಾಹ್ನ ಏನು ಮಾಡ್ತದೆ, ನಾಳೆ ಸ್ಟ್ರೈಕ್ ತಡೆ ನೀವು ಮಾಡಬಾರ್ದು ಅಂತ ಒಂದು ಕೋರ್ಟ್ ಕೊಡುತ್ತೆ, ಒಂದಾಜ್ಞತೆ. ಈ ಸಡನ್ಲಿ ಇಷ್ಟು ದಿನ ಇಲ್ದಿದ್ರೆ ಸಡನ್ಲಿ ನೌಕರ ಮುಷ್ಕರ ಕೊಟ್ಟಾಗ ಏನಕ್ಕೆ PL ಹಾಕ್ತಾರೆ?
ಆದೇಶ ಬರುತ್ತೆ. ಹೌದು, ಅದು ವ್ಯವಸ್ಥಿತವಾಗಿ ಖಂಡಿತ ಒಳ್ಳೆಯ ಕ್ವಶನ್ ಮಾಡಿದ್ರಿ. ಇವರು ಈ ಕೂಟದ ಚಂದ್ರು ಮತ್ತು ನಟರಾಜ್ ಶರ್ಮಾ ಅವರು, ಅಮೃತೇಶ್ ಅವರು, ಇವರೆಲ್ಲರೂ ಸಹ ಪ್ರೀ ಪ್ಲ್ಯಾನೆಡ್ ಇದು. ನಾವು ಯಾವಾಗ ಮುಷ್ಕರ ಕರೆ ಕೊಟ್ಟಿದ್ದೋ ಅವಾಗಲಿಂದನೂ ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರು ಏನೇನು ಮಾಡಬೇಕು ಅಂತ. ಸರ್ಕಾರದ ಭಾಗವಾಗಿ ಕೆಲಸ ಮಾಡ್ತಾಯಿದ್ರು ಎಲ್ಲರೂ ಸಹ, ಈಗಲೂ ಮಾಡ್ತಾಯಿದ್ದಾರೆ. ಅದ್ರ ಎರಡು ಮಾತಿಲ್ಲ, ಅದನ್ನ ನೇರ ನೇರ ಹೇಳ್ತಕ್ಕಂಥದ್ದು. ಚಂದ್ರು ಯಾವಾಗ ನಾವು ಮುಷ್ಕರ ಕರೆ ಕೊಟ್ಟು ಅವಾಗಲಿಂದ ಅಂತಲ್ಲ, ಮುಂಚೆಯಿಂದಲೂ ಸಹ ಅವ್ನು ಸರ್ಕಾರ ಫೇವರ್ ಆಗಿ ಕೆಲಸ ಮಾಡ್ತಾ ಇರೋದು. ಅವರು ಹೇಳಿದ ಕೆಲಸ ಎಲ್ಲ ಮಾಡಿಸ್ಕೊಂಡು ಅವ್ರ ಜೊತೆ ಚೆನ್ನಾಗಿದ್ದಾನೆ. ಒಂದು ಸರ್ಕಾರದ ಭಾಗವಾಗಿ ಸರ್ಕಾರಕ್ಕೆ ವಕ್ತಾರನಾಗಿ ಒಂದು ಇವತ್ತಿನ ಒಂದು ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಎರಡು ಮಾತಿಲ್ಲ, ಅದು ಎಲ್ಲರಿಗೂ ಗೊತ್ತಿರುತ್ತೆ. ಬೆಂಗಳೂರು ಇರ್ತಕ್ಕಂಥ ಲೀಡರ್ಗಳಿಗೆ, ಬೆಂಗಳೂರು ಇರ್ತಕ್ಕಂಥ ನೌಕರರಿಗೆ ಗೊತ್ತಿರೋ ವಿಚಾರ. ಯಾಕೆಂದ್ರೆ ಇವತ್ತರೂ ಸರ್ಕಾರ ವಿರುದ್ಧವಾಗಿ ಒಂದು ಧ್ವನಿ ಎತ್ತಕ್ಕೆ ರೆಡಿ ಇಲ್ಲ ನೌಕರರಿಗೋಸ್ಕರ, ಅವನು ಒಂದು ಪ್ರತಿಭಟನೆ ಮಾಡ್ಲಿಕ್ಕೆ ರೆಡಿ ಇಲ್ಲ ಅವನು. ಹಾಗಾಗಿ ಅವನು ಸರ್ಕಾರ ವಕ್ತಾರನ ಕೆಲಸ ಮಾಡ್ತಾನೆ, ಸರ್ಕಾರಕ್ಕೆ ಮಾರಾಟ ಆಗಿದ್ದಾನೆ ಅವನು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಇಷ್ಟೆಲ್ಲ ಮಾಡ್ದಲ್ಲಪ್ಪ, ಈಗ ಇವ್ರು ಕರ್ಕೊಬಂದು PL ಹಾಕ್ಸಿ ಎಲ್ಲ ಮಾಡಿದೀಯ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಇವ್ರಿಗೆ ಮುಷ್ಕರ ಆಗಲ್ಲ ಅಂತ, ಮುಷ್ಕರ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಈ ಚಂದ್ರು ಅನ್ಕೊಂಡಿದ್ದ. ಬಟ್ ಯಾವಾಗ ನೌಕರರ ವರ್ಗ ಜಂಟಿ ಕ್ರಿಯಾ ಸಮಿತಿ ಮೇಲೆ ನಂಬಿಕೆ ಇಟ್ಟು ಮುಷ್ಕರಕ್ಕೆ ಬೆಂಬಲ ಹೆಚ್ಚಳ ಆಯಿತು, ಆವಾಗ ಈ ಥರ ಎಲ್ಲ ಕಾನೂನು ಮುಖಾಂತರ ಇವ್ರಿಗೆ ಒಂದು ಮಾಡಬೇಕು ಅಂತೇಳಿ ಈ ರೀತಿ PLI ಹಾಕಿ ನಮ್ಮ ಮುಷ್ಕರಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಕೋರ್ಟಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ನಾನು ತೆಗ್ಸಿದ್ದೀನಿ, ತೆಗ್ಸಿ ಎಲ್ಲರ ಮುಂದೆ ಇಟ್ಟಿದ್ದೀನಿ. ಇದು ನಂಬರ್ 1 ಮೊದಲನೇದು ನಟರಾಜ್ ಶರ್ಮಾ ಅವರು 2021 ಹಾಕಿದಂಥ PLI. ಇದೇ ಕೇಸ್ಗೆ ಅವರು ವಕಾಲತ್ತು ವಹಿಸಿದಂಥ ಕಾಪಿ ಇದು. ನಮ್ಮ ಯಾರು ಅಮೃತೇಶ್ ಸಾಹೇಬರು ವಕಾಲತ್ತು ವಹಿಸ್ತಾರೆ. ಬಟ್ ಈ ನಮ್ಮ 2025ರ ಮುಷ್ಕರಕ್ಕೆ ಅವರ ಮಗಳ ಕೈಯಲ್ಲಿ, ದೀಕ್ಷಾ ಅಮೃತೇಶ್ ಕೈಯಲ್ಲಿ ಇವರು PLI ಹಾಕ್ಸಿರೋದಕ್ಕೆ ಸಾಕ್ಷಿ ಇದು, ಆಯಿತಾ. ಆಮೇಲೆ ಜೊತೆಗೆ ಅಮೃತೇಶ್ ಸಾಹೇಬರು ಮತ್ತು ನಟರಾಜ್ ಸರ್ ಅವರು ಮತ್ತು ಕೂಡು ಚಂದ್ರು ಮತ್ತು ತಿಪ್ಪೇಸ್ವಾಮಿ ಮತ್ತು ಚಂಪಕ ಮಹಿಳಾ ಕೂಟದ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಅವಾಗ 2021ರಲ್ಲಿ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಾಜ್ ಆಗ್ತೀವಿ ಇವ್ರ ಮೇಲೆ. ಅವಾಗ ಅವರು ಅಮೃತೇಶ್ ಸಾಹೇಬರು ಸ್ಟೇಷನ್ಗೆ ಬರ್ತಾರೆ. ಅದು ಆ ಸಂದರ್ಭದಲ್ಲಿ ಅವ್ರು ಮಾತಾಡ್ತಕ್ಕಂಥದ್ದು ನನ್ನ ಹತ್ರ ವೀಡಿಯೋ ಇದೆ, ಅಲ್ಲಿಗೆ ಕನ್ಫರ್ಮ್ ಇವರೆಲ್ಲನೂ ಅಲ್ಲಿಂದನೂ ಇವರು ಜೊತೆಲಿ ಇದ್ಕೊಂಡು ಪ್ರೀ ಪ್ಲ್ಯಾನಿಂಗ್ ಮಾಡಿ ಇವತ್ತು ಈ ಮುಷ್ಕರವನ್ನು ಮುರಿದಿದ್ದಾರೆ.
ಇಷ್ಟು ಡಾಕ್ಯುಮೆಂಟ್ಸು ನಾನು ಹೇಳಲಿಕ್ಕೆ ಯಾಕೆ ಈ ವಿಚಾರಗಳ ವಿಡಿಯೋ ಮಾಡೋದು ತಡವಾಯಿತು ಅಂದರೆ, ನಮಗೆ ದಾಖಲೆ ಇಲ್ಲ, ನಾವು ಮಾತಾಡೋಕ್ಕೆ ಹೋಗಲ್ಲ.
ಓಕೆ ಸರ್.
ನಾವು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡಬೇಕು. ಆರೋಪ ಮಾಡೋದು ಸುಲಭ, ನಮ್ಮ ದಾಖಲೆ ಇರಬೇಕು. ಹಾಗಾಗಿ ಎಲ್ಲ ದಾಖಲೆಗಳ ಮೂಲಕ ನಾನಿವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು 2025ರ ಮುಷ್ಕರ ಹಾಳಾಗಲಿಕ್ಕೆ, ಇವತ್ತು ನೌಕರರ ಬಾಯಿಗೆ ಮಣ್ಣಾಗಲಿಕ್ಕೆ ಕಾರಣ ನೇರವಾಗಿ ಕೂಟದ ಅಧ್ಯಕ್ಷ ಚಂದ್ರು ಆಲಿಯಾಸ್ ಬೂದಿ ಬಾಬಾ. ಇವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಇವನು ಸಂಘವನ್ನು ಏನು ಕಾರಣ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನೌಕರರು ಅರ್ಥ ಮಾಡ್ಕೊಳ್ಳಿ. ಇಂಥ ಮನೆಹಾಳರು ಇರೋವರೆಗೂ ಯಾವುದೇ ಕಾರಣಕ್ಕೂ ನಮಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಇವನು ನೌಕರಿಗೆ ಒಳ್ಳೇದು ಮಾಡೋಕ್ಕೆ ಬಂದಿಲ್ಲ. ನೀವೇ ಯೋಚನೆ ಮಾಡಿ, 2020ರಿಂದ 25ವರೆಗೂ ಇಲ್ಲಿವರೆಗೂ ಸಹ ನೌಕರರಿಗೆ ಇವನಿಂದ ಏನು ಲಾಭ ಆಗಿದೆ ಯೋಚನೆ ಮಾಡಿ ನೀವು. ಬರೀ ಇದೇ ರೀತಿ ಮನೆಯ ಕೆಲಸ ಮಾಡ್ಕೊಂಡೇ ಬಂದಿರೋದು ನೀವು. 2020ರಿಂದ ಇಲ್ಲಿವರೆಗೂ ಏನು ಮಾಡಿದ್ರೆ ನೌಕರಿಗೆ ಏನು ಎಷ್ಟು ಲಕ್ಷ ಲಾಸ್ ಆಗಿದೆ ರೀ, ಎಷ್ಟು ನೌಕರು ಇವತ್ತು ಎಂಥ ಪರಿಸ್ಥಿತಿ ಜೀವನ ನಾನು ಮಾಡ್ತಾಯಿದ್ದಾರೆ. ಏನು 2020ರಿಂದ ಇಲ್ಲಿವರೆಗೆ ಎಷ್ಟು ನಮ್ಗೆ ಎಷ್ಟು ಸಂಬಳ ಜಾಸ್ತಿ ಆಗಿದೆ, ಅದು ಕಾರಣ ಯಾರು? ಇಷ್ಟೊಂದೆಲ್ಲ ಲುಕ್ಷಣ ಕಾರಣ ಯಾರು? ಇನ್ನು ಯಾಕೆ ಇವನು ಅಂಧ ಭಕ್ತರಿಗೆ ಹೇಳಕ್ಕೆ ಬಯಸ್ತಿದ್ದೀನಿ ನಾನು, ನೀವು ಯಾಕೆ ಅವ್ನು ಇನ್ನೂ ಸಹ ವಹಿಸ್ಕೊಂಡು ಬರ್ತೀರಾ ಮಾತಾಡಲಿಕ್ಕೆ ನಂಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಮನೆಯಾಳರನ್ನ ವಹಿಸ್ಕೊಂಡು ಯಾಕೆ ಬರ್ತೀರಾ ನೀವು ಮಾತಾಡಲಿಕ್ಕೆ? ಇವತ್ತು ಕಷ್ಟಪಟ್ಟು ಜಂಟಿ ಕ್ರಿಯಾ ಸಮಿತಿ ಸಾರಿಗೆ ನೌಕರರ ಒಂದು ಹಡಗು ದಾರಿಯನ್ನು ತಪ್ಪಿತ್ತು. ಸಾರಿಗೆ ನೌಕರರ ಅಂತಕ್ಕಂಥ ಒಂದು ಬೋಗಿ ಹಳಿಯನ್ನು ತಪ್ಪಿತ್ತು. ಅದನ್ನು ಒಂದು ಕಡೆ ಇವತ್ತು ನೌಕರ ವರ್ಗ ಮತ್ತು ಜಂಟಿ ಕ್ರಿಯಾ ಸಮಿತಿಯ ಮುಖಂಡರುಗಳು ಎಲ್ಲರೂ ಸೇರಿ ಒಂದು ದಾರಿಗೆ ತಂದು ನಿಲ್ಲಿಸಿದ್ದಾರೆ. ನೌಕರಲ್ಲಿ ಒಂದು ಆಶಾ ಮನೋಭಾವನೆ ಹುಟ್ಟಿಸಿದ್ದಾರೆ, ಹುಟ್ಟಿಸಿದ್ರು. ಆಶಾ ಮನೋಭಾವನೆ ಹುಟ್ಟಿತ್ತು ಆ ಮುಷ್ಕರದ ಮುಖಾಂತರ. ಅದನ್ನು ನೀವು ತೋರಿಸಿದ್ದೀರ. ಇವತ್ತು ಎಲ್ಲ ನೌಕರರು ಒಂದು ಕಡೆ ಬಂದು ಸೇರಿದೀವಿ ನಾವು ಅಂತಕ್ಕಂಥ ಒಂದು ಮೆಸೇಜ್ ಪಾಸ್ ಆಗಿದೆ ಸರ್ಕಾರಕ್ಕೆ ಮತ್ತು ಮ್ಯಾನೇಜ್ಮೆಂಟ್ಗೆ. ಆದರೆ ಇಂಥ ಸಂದರ್ಭದಲ್ಲಿ ಇಂಥ ಮೀರ್ ಸಾಧಿಕರು, ಇಂಥ ಮೀರ್ ಸಾಧಿಕ ಕೆಲಸ ಮಾಡ್ತೀಯಲ್ಲಪ್ಪ ಚಂದ್ರ, ನಿನಗೆ ಮಾನ ಮರ್ಯಾದೆ ಏನಾರು ಇದೇನೇ ನಿನಗೆ? ನೀನು ಒಂದು ಸ್ವಲ್ಪ ಏನಾರು ಮನುಷ್ಯತ್ವ ಮಾನ ಮರ್ಯಾದೆ ಇದೇನೇ ನಿನಗೆ? ನೀನೊಬ್ಬ ಚಾಲಕನಾಗಿ, ಒಬ್ಬ ಕಾರ್ಮಿಕನಾಗಿ, ಈ ರೀತಿಯ ನೌಕರ, ಲಕ್ಷಾಂತರ ನೌಕರರ ಭವಿಷ್ಯದ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಿದೀಯಲ್ಲ ನೀನು. ನಿನಗೆ ಏನು ಹೇಳ್ಬೇಕು, ಯಾವ ಭಾಷೆಯಲ್ಲಿ ನಾವು ಬೈಬೇಕಪ್ಪ ನಿನಗೆ?